Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗು ಬೆಳಗ್ಗೆಲಿಂದ ಸ್ಟಾರ್ಟ್ ಮಾಡತ್ತೀನಿ. ಇಲ್ಲಿ ಗ್ಯಾಸ್ನ ಒರೆಸ್ಕೊಳತ್ತೀನಿ, ಯಾಕಂತಂದ್ರೆ ನೈಟ್ ಸ್ವಲ್ಪ ಗ್ಯಾಸ್ ಒಳಗೆ ಚಹಾ ಕಾಸೊತ್ನ್ಯಾಗ ಇದು ಆಗಿಬಿಟ್ಟಿತ್ತು, ಟೈಮ್ ಸಿಗಲಿಲ್ಲ ನನಗೆ ಒರ್ಸಾಕ. ಹಾಗಾಗಿ ಇವಾಗ ಕ್ಲೀನಾಗಿ ಗ್ಯಾಸ್ನ ಒರೆಸ್ಕೊಂಡ್ಬಿಡ್ತೀನಿ. ಚಹಾ ಕಲಿ ಬಿತ್ತು ಅಂತಂದ್ರೆ ಜಲ್ದಿ ಹೋಗೋದೇ ಇಲ್ಲ ಫ್ರೆಂಡ್ಸ್, ಅದು ಏನೋ ಗೊತ್ತಿಲ್ಲ, ಚಹಾ ಕಲಿ ಬಿದ್ದು ಅಂದ್ರೆ ಜಲ್ದಿ ಹೋಗೋದಿಲ್ಲ. ಸೊ ಇವಾಗ ಅದನ್ನು ಏನಂತಾರೆ, ಖಾತಾ ಖಾತಾಲೆ ತಿಕ್ತೀನಿ. ಖಾತಾಲೆ ತಿಕ್ಕಿ ಇವಾಗ ಇದನ್ನು ಗ್ಯಾಸ್ನ ಸ್ವಚ್ಛ ಮಾಡ್ಕೊಂಡ್ಬಿಡ್ತೀನಿ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಮಾರ್ನಿಂಗ್ ನಿಂತರ ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನನಗೆ ಜಾಸ್ತಿ ವಿಡಿಯೋನ ಮಾಡೋಕ್ಕಾಗತ್ತಿಲ್ಲ, ಯಾಕೆ ಮನ್ಯಾಗ ಸ್ವಲ್ಪ ಜನ ಇರೋದ್ರಿಂದ ಸ್ವಲ್ಪ ಮುಜುಗರ ಆಗುತ್ತೆ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ವಿಡಿಯೋನ ಮಾಡಿ ಹಾಕಾಕತ್ತೀನಿ. ದಯವಿಟ್ಟು ಇವಾಗ ಏನಿಲ್ಲ ಅಂದ್ರೆ ಒಂದು ಆರು ನಿಮಿಷ ಏಳು ನಿಮಿಷದ ವಿಡಿಯೋ ಬರ್ತಾವೆ, ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಏನಂತಾರಪ್ಪ ಅಂತಂದ್ರೆ, ಇವಾಗ ಒಂದು ಸ್ವಲ್ಪ ನಾನು ವಿಡಿಯೋ ಕಡೆ ಕಾನ್ಸಂಟ್ರೇಷನ್ ಕಡಿಮೆ ಆಗೈತಿ, ಸ್ವಲ್ಪ ಕೆಲಸನೂ ಜಾಸ್ತಿ ಐತಿ. ಹಾಗಾಗಿ ಇವಾಗ ಮೊದ್ಲು ಬೆಳಗ್ಗೆ ಫ್ರೆಂಡ್ಸ್ ನಾನಿಲ್ಲಿ ಚೆನ್ನಾಗಿ ಬೇಳೆ ಪಲ್ಯನ ಮಾಡಾಕತ್ತಿದ್ದೆ. ಅಂದ್ರೆ ನಮ್ಮ ಅತ್ತೆಯವರು ಅದು ಬಂದಿದ್ರಲ್ಲ ಊರ್ಲಿಂದ, ಸೊ ಹಾಗಾಗಿ ನಮ್ಮ ಮನೆಯವರು ಹೊಳ್ಳಿ ವಾಪಸ್ಸು ಊರಿಗೆ ಹೋಗ್ಯಾರ. ಅಂದ್ರೆ ಏನೋ ಒಂದು ತೊಗೊಂಬರ್ತೀನಿ ಅಂತ ಹೋಗ್ಯಾರ, ತಂದು ಬಳಿಕ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇವಾಗ ನೋಡ್ತಾ ಇರ್ಬೋದು ನೀವು ಚೆನ್ನಾಗಿ ಬೇಳೆ ಪಲ್ಯ ಮತ್ತು ಹೇ ಚಪಾತಿ ಮಾಡಬೇಕಂತ ರೆಡಿ ಮಾಡ್ಕೊಳಕತ್ತೀನಿ. ಇವಾಗ ಹಿಟ್ಟು ಕೂಡ ನಾದಿಟ್ಟೀನಿ. ಇಲ್ಲಿ ಇಷ್ಟು ಅನ್ನ ಐತಿ. ಚಪಾತಿ ಮಾಡಿ ಚೆನ್ನಾಗಿ ಬೇಳೆ ಪಲ್ಯ ಮಾಡಿದ್ರೆ ಅವರು ಊಟ ಮಾಡ್ಕೊಂಡ್ಬಿಡ್ತಾರೆ. ನಮ್ಮ ಮನೆಯವರು ಬರಾಕತ್ತಾರ ಅಂತ ಹೇಳ್ಯಾರ. ಸೊ ಬಂದ್ರಂದ್ರೆ ಚಲೋ ಆಗುತ್ತೆ ಫ್ರೆಂಡ್ಸ್. ನಮ್ಮ ಮನೆಯವರು ಬರುವಾಗ ಏನೇನು ತೊಗೊಂಬರ್ತಾರೆ ಅಂತಂದ್ರೆ ಹೊಲದ ಕಡೆಲಿದ್ರೆ ಸೊ ಈ ಥರ ಕೆಂಪು ಮೆಣ್ಸಿನ್ಕಾಯಿನ ಕೊಟ್ಟು ಕಳ್ಸ್ಯಾರ. ಒಂದಿಲ್ಲ ಅಂದರೂ ಒಂದು ಕೆ ಜಿ ಸನಿ ಸನಿ ಆಗ್ತಿರ್ಬೋದು ಕೆಂಪು ಮೆಣ್ಸಿನ್ಕಾಯಿ. ಇವನ್ನ ಒಣಗಿಸಿ ಈ ಥರ ಆಗುತ್ತೆ, ಎಲ್ಲ ರೆಸಿಪಿಗೆ ಚಲೋ ಆಗುತ್ತೆ ಅಂತ ಅದನ್ನ ಒಣಗಸಕ್ಕೆ ಇಟ್ಟೀನಿ. ಇಷ್ಟು ಟಮಾಟಿ ಕೊಟ್ಟಾರ ಅವರು ಹೊಲ್ದು ಹೊಲದೊಳಗಿಂದು. ಆಮೇಲೆ ಇಷ್ಟು ಏನಂತಾರಲ್ಲ ಒಂದಿಷ್ಟು ಅಂದ್ರೆ ವಾ ಕೊಟ್ಟಿದ್ದರು ಮೆಂತ್ಯ ಪಲ್ಯ ಒಂದು ಅರ್ಧ ಚೀಲಷ್ಟು. ಏನಪ್ಪ ಅಂದ್ರೆ ಇದನ್ನು ಕೊಟ್ಟರು ಚಿಕ್ಕುಕಾಯಿ. ಸೊ ಚಪಾತಿ ಮಾಡಿದೆ ಫ್ರೆಂಡ್ಸ್. ಇಷ್ಟು ಬದ್ನೆಕಾಯಿ ಕೊಟ್ಟಿದ್ದರು. ಇವಾಗ ಸಂಜೆ ಮೇಲೆ ಬದ್ನೆಕಾಯಿ ಪಲ್ಯ ಮಾಡಿ, ಮತ್ತು ಅದು ಪಲ್ಯ ಇತ್ತಲ್ಲ, ಹಾಗಾಗಿ ಪಲ್ಯ ಮಾಡಿದ್ರಾಯಿತು ಮೆಂತ್ಯ ಪಲ್ಯ ಅಂತ ಅಂಕೇರಿ ಇಲ್ಲಿ ಬದ್ನೆಕಾಯಿ ಪಲ್ಯಕ್ಕೆ ಬದ್ನೆಕಾಯಿ ಟಮಾಟಿನ ಹುರ್ಕೊಂಡು ಉಳ್ಳಾಗಡ್ಡಿನ ಹುರ್ಕೊಂಡು ಇಟ್ಕೋತೀನಿ.
ಇಲ್ಲಿ ಬರುವಾಗ ಅವರು ಬುತ್ತಿ ಕೊಟ್ಟಿದ್ರು. ಅಂದ್ರೆ ಗೊಂಜಾಳ ರೊಟ್ಟಿ ಅಂತಾರೆ ಫ್ರೆಂಡ್ಸ್ ಅವರು. ಅಂದ್ರೆ ಬಿಸಿದು ಕಟ್ಯಾರ, ಹಾಗಾಗಿ ಸ್ವಲ್ಪ ಮುರಿದಾವು. ಗೊಂಜಾಳ ರೊಟ್ಟಿ ಸ್ವಲ್ಪ ಚಪಾತಿ ಇದ್ದು ಅವೇನು ಮಾಡಲ್ಲ, ಬೇರೆ ಜಸ್ಟ್ ರೈಸ್ ಮತ್ತು ಎರಡು ಥರ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಅವರು ಪಾಪ ಅಲ್ಲಿಲಿಂತ್ರ ಕೊಟ್ಟು ಕಳಿಸಿದ್ರು ಎಲ್ಲ. ಹೋದಾಗೊಮ್ಮೆ ಎಲ್ಲನೂ ಕೊಟ್ಟು ಕಳಿಸ್ತಾರೆ, ಪಾಪ ಭಾಳ ಚಲೋ ಅದಾರ. ಅದನ್ನು ಕೂಡ ಇವಾಗ ನಾನು ರೊಟ್ಟಿ ಇದ್ದು ರೊಟ್ಟಿ ನಾವು ರೊಟ್ಟಿ ಆ್ಯಕ್ಚುಲಿ ಮಾಡೋದಿಲ್ಲ, ಚಪಾತಿನೇ ಮಾಡ್ತೀವಿ. ಚಪಾತಿ ಕೂಡ ಒಂದು ಮಧ್ಯಾಹ್ನ ಒಳಗೆ ಅದು ಮಾಡಿದ್ವಲ್ಲ, ಹಾಗಾಗಿ ಉಳಿದ್ಬಿಟ್ಟಿದ್ವು. ಬ್ಯಾಡ ಅಂದರು ಇಲ್ಲಿ ಬದ್ನೆಕಾಯಿ ಪಲ್ಯ ಮಾಡ್ಕೊಳಕತ್ತೀನಿ. ಬದ್ನೆಕಾಯಿ ಪಲ್ಯ ನೋಡ್ತಾ ಇರ್ಬೋದು ನೀವು, ಎಷ್ಟು ಚಲೋ ಅದಾವೆ ರೀ ಫ್ರೆಂಡ್ಸ್ ಇವು ಬದ್ನೆಕಾಯಿ. ಮಸ್ತ್ ಅಂದ್ರೆ ಮಸ್ತ್ ಅದಾವು, ಭಾರಿ ಅಂದ್ರೆ ಭಾರಿ ಅದಾವೆ ಬದ್ನೆಕಾಯಿ, ಕೊಬ್ಬರಿ ತಿನ್ನಂಗೆ ಅದಾವು. ಯಾಕಂತಂದ್ರೆ ತೋಟದೊಳಗೆ ಬೆಳೆದಿದ್ದು ಯಾರ್ದು ಕಣ್ಣು ಹತ್ತಿರಂಗಿಲ್ಲ, ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಶೇಂಗಾ ಪುಡಿನ ಹಾಕಿ ಸ್ವಲ್ಪ ಅನ್ನದ ಜೋಡಿ ತಿನ್ನಕ್ಕೆ ಸ್ವಲ್ಪ ಎಸಳಂಗೆ ಮಾಡ್ತೀನಿ. ನೋಡ್ತಾ ಇರ್ಬೋದು ಇವಾಗ ಶೇಂಗಾ ಪುಡಿನ ಹಾಕಿನಿ. ಶೇಂಗಾ ಪುಡಿನ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪನ್ನ ಹಾಕಿ ಕುದಿಯಕ್ಕೆ ಬಿಡ್ತೀನಿ. ಹಾಗೇನೆ ಈ ಕಡೆ ಮೆಂತ್ಯ ಪಲ್ಯ ಅಂತ ಥರ ನಾನು ಸೋಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀವಿ. ನಾನು ನಮ್ಮ ಅತ್ತೆ ಕೂಡ ಸೋಸಿದ್ದೆವು, ಭಾಳ ಕೊಟ್ಟು ಕಳ್ಸಿದ್ರು ಮೆಂತ್ಯ ಪಲ್ಯ. ಸೊ ಆಗೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಇಷ್ಟೈತಿ, ಇಷ್ಟು ಸಾಕು. ಇದನ್ನು ರೆಡಿ ಮಾಡ್ಕೊಂಬಿಡ್ತೀನಿ. ಕುದೀಲಿ ಸ್ವಲ್ಪ, ಕುದ್ದು ಎಣ್ಣೆ ಬಿಡ್ತಂದ್ರೆ ಅವಾಗ ಇದು ಟೇಸ್ಟ್ ಬರುತ್ತೆ. ಆ್ಯಕ್ಚುಲಿ ನೀರು ಹಾಕೋದ್ಕಿಂತ ಹಂಗೆ ಎಣ್ಣೆ ಒಳಗೆ ಉಮ್ಗೊಳಿಸಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಯಾಕಂದ್ರೆ ರೈಸ್ ಜೋಡಿ ಏನೂ ಇರಲಿಲ್ಲ ಅಂದದ್ಕೆ ಸ್ವಲ್ಪ ಎಸಳಂಗೆ ಮಾಡಂದ್ರೆ ನಮ್ಮ ಅತ್ತೆಯವರು. ಸೊ ಹಾಗಾಗಿ ಒಂದು ಸ್ವಲ್ಪ ನೀರನ್ನ ಹಾಕೀನಿ. ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಕುದಿಯಾಕ ಬಿಟ್ಬಿಡ್ತೀನಿ. ನೋಡ್ತಾ ಇರ್ಬೋದು ಇವಾಗ ಇದು ಕುದೀಲಿ. ಹಾಗೇನೆ ಈ ಕಡೆ ಮೆಂತ್ಯ ಪಲ್ಯನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈ ಮೆಂತ್ಯ ಪಲ್ಯನೂ ಆಲ್ಮೋಸ್ಟ್ ರೆಡಿ ಆಯ್ತು. ರೆಡಿ ಅನ್ನೋಕ್ಕಿಂತ ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಕೆಂಪು ಮೆಣ್ಸಿನ್ಕಾಯಿ ಇದ್ದು ಹಾಗಾಗಿ ಮೆಣ್ಸಿನ್ಕಾಯಿನ ಹಚ್ಚಲಿಲ್ಲ ನಾನು. ಇದನ್ನೇನು ಪಲ್ಯನ ಕುದಿಸಿ ಹಿಂಡಿ ತೆಗಿಬೇಕಂತ ಸ್ವಲ್ಪ ಕಹಿ ಆಗಿತ್ತು ಪಲ್ಯ, ನನಗೆ ಗೊತ್ತಿರಲಿಲ್ಲ. ನಾನು ಡೈರೆಕ್ಟ್ ಮಾಡ್ತಿದ್ದೆ. ನಮ್ಮ ಅತ್ತೆಯವ್ರು ಅಂದರು ಸ್ವಲ್ಪ ಕುದಿಸಿ ಹಿಂಡಿ ತೆಗೆದ್ರೆ ಒಂದು ಸ್ವಲ್ಪನೂ ಕಹಿ ಇರಲ್ಲತ್ತ. ಈ ಟಿಪ್ಸ್ನ ಫಾಲೋ ಮಾಡಿ ಫ್ರೆಂಡ್ಸ್. ಯಾರಿಗಾದ್ರೂ ಮೆಂತ್ಯ ಪಲ್ಯ ಕಹಿ ಅನಿಸ್ತಿತ್ತಂದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ, ವರ್ಕೌಟ್ ಆಗುತ್ತೆ. ನಾನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಮೆಂತ್ಯ ಉಳ್ದೈತಿ, ಅವಾಗ ಮಾಡೋತ್ನಾಗ ಅದು ಹೆಂಗೆ ಮಾಡೋದಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಸೊ ನೈಟ ಈ ಥರ ಎರಡು ಥರ ಪಲ್ಯ, ರೊಟ್ಟಿ, ಗೊಂಜಾಳ ರೊಟ್ಟಿ ಮತ್ತು ಚಪಾತಿ ಅದಾವು. ಸೊ ಅದನ್ನು ಇವಾಗ ಊಟ ಮಾಡಿ ಈ ಕಡೆ ಎಲ್ಲ ಹೋಳಿ ಹುಣ್ಣಿದು ಪ್ರಿಪ್ರೇಷನ್ ಜಾಸ್ತಿ ನಡೆದೈತಿ ಫ್ರೆಂಡ್ಸ್. ಪ್ರಿಪ್ರೇಷನ್ ಅಂತಂದ್ರೆ ಹೇಳೋಕ್ಕಾಗಲ್ಲ, ಸುಲ್ ಫುಲ್ ಡಿ ಜೆ ಗೀಜೆ ಎಲ್ಲ ಹಚ್ಚಾರ. ಸೊ ಮಧ್ಯಾಹ್ನ ಮಾಡಿದ್ದು ಚೆನ್ನಾಗಿ ಬರೀ ಪಲ್ಯ ಇತ್ತು. ಇದು ಏನಂತಾರಲ್ಲ ಮೆಂತ್ಯ ಪಲ್ಯ ರೆಡಿ ಆಯ್ತು. ಇವಾಗ ನಮ್ಮ ಮನೆಯವರು ಮೊಸರು ಮತ್ತು ಮಜ್ಜಿಗೆ ತೊಗೊಂಬಂದರು. ಅಂದ್ರೆ ಪಲ್ಯ ಇತ್ತಲ್ಲ, ಬದ್ನೆಕಾಯಿ ಪಲ್ಯ ಇತ್ತು, ನಮ್ಮ ಮನೆಯೊಳಗೆ ಫಿಕ್ಸ್ ಮೊಸರು ಬೇಕು. ಸೊ ಮಜ್ಜಿಗೆ ಹೀಟಲ್ಲ, ಹಾಗಾಗಿ ಮಜ್ಜಿಗೆನೂ ತೊಗೊಂಬಂದರು.
ಇವಾಗೆಲ್ಲ ಊಟ ಮಾಡಿ ಹೊರಗೆ ವಾಕಿಂಗ್ ಮಾಡಕ್ಕಂತ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಡಿ ಜೆ ಹಚ್ಚಾರ. ಅದು ಈ ಕಾಣಿಸ್ತೈತಿ, ಸ್ವಲ್ಪ ನೋಡ್ಕೋತೀರಿ ಒಂದೆರಡು ನಿಮಿಷ. ಫುಲ್ ಎಲ್ಲ ಲೈಟಿಂಗ್ಸ್ ಇದ್ದು ನೋಡಿ. ಈ ಥರ ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ರು. ಹೋಳಿ ಹುಣ್ಣಿಮೆ ಎಲ್ಲರೂ ಅಲ್ಲಿನೂ ಹೋಗಿದ್ವಿ. ಹೋಗಿ ಕೇರಿ ಊಟ ಮಾಡಿ ವಾಕಿಂಗ್ ಮಾಡ್ಕೊಂಡು ಬರೋಣ ಬಾ ಅಂತ ನಮ್ಮ ಅತ್ತೆಯವರು ಹೋಗಿದ್ವಿ. ಚಂದ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಮಾಡಿದರು. ಅಂದ್ರೆ ಜಾಸ್ತಿ ಹನ್ನೆರಡರ ತನಕ ನಿಲ್ಲಕ್ಕೆ ಆಗಲಿಲ್ಲ, ಯಾಕಂತಂದ್ರೆ ಆ ಥರವಾಗಿ ಫುಲ್ ನಿದ್ದೆ ಬಂದಿತ್ತು. ಬಂದ್ವಿ ನಾವು ವಾಪಸ್ಸು, ಬರೀ ನೋಡಿಕೊಂಡು ಬಂದ್ವಿ. ಫುಲ್ಲು ಲೈಟಿಂಗ್ಸ್ ಇತ್ತು, ಡಿ ಜೆ ಇತ್ತು. ಭಾರಿ ಅಂದ್ರೆ ಭಾರಿ ಮಸ್ತ್ ಮಾಡಿದರು. ಹೋಳಿ ಹುಣ್ಣಿಮೆ ಅಂದ್ರೆ ಕಾಮನ್ ಸುಡೋದು. ಹಾಗೇನೆ ಒಂದು ಸ್ವಲ್ಪ ಹಿಡ್ಕೊಂಡು ನೋಡಿ, ಕಲರ್ ಎಲ್ಲ ಥರ ಕಲರ್ಸ್, ಒಂದೇ ಥರ ಕಲರ್ಸ್ ಎಲ್ಲ ಫುಲ್ ಅದು ಮ್ಯಾಲೆ ಫುಲ್ ಭಾಳ ಚಂದ ಕಾಣಕತ್ತಿತ್ತು. ಸೊ ನನ್ನ ಮಕ್ಕಳು ಇಬ್ಬರೂ ಫುಲ್ ಎಂಜಾಯ್ ಮಾಡಾಕತ್ತಿದ್ರು. ಇಲ್ಲಿ ನಮ್ಮ ಮನೆಯವ್ರ ಅಂಗಡಿಗೆ ಹೋಗಿ ಬಂದರು. ಸೊ ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆ ಮುಂದೆ ಎದುರುಗಡೆನೆ ಇಲ್ಲಿ ಅವ್ರ ಮನೆ ಮುಂದೆ ಸಿಂಪಲಾಗಿ ಕಾಮನ್ ಸುಡಾಕತ್ತಾರ ಕುಳ್ನ ಇಟ್ಟು. ರಂಗೋಲಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಹಾಕಿದ್ರು. ಭಾಳ ಇಷ್ಟ ಆಯ್ತು ನನ್ನ ರಂಗೋಲಿ. ದೂರ್ಲಿಂತ್ರನೇ ನಾನು ಕ್ಯಾಪ್ಚರ್ ಮಾಡಿಕೊಂಡೆ, ಯಾಕಂದ್ರೆ ಸನಿಲಿಂತ್ರ ಮಾಡ್ಕೊಳ್ಳಿಲ್ಲ, ಅವ್ರ ಪರಿಚಯ ಇಲ್ಲಲ್ಲ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಡಿ ಜೆ ಹಚ್ಚಿದ್ರಲ್ಲ, ಅಲ್ಲಿ ಬಂದ್ವಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.